ಹಾಯ್ ಎಲ್ರಿಗೂ ನಮಸ್ಕಾರ, welcome back to my channel. ನಾನಿವತ್ತು ಹೊಸದಾಗಿ ತಂದಿರುವಂಥ ಚಟ್ನಿ ಕಲ್ಲನ್ನು ಯಾವ ರೀತಿ ಪಳಗಿಸೋದು ಅಂತ ತೋರಿಸ್ಕೊಡ್ತಾ ಇದ್ದೀನಿ. ವಿಡಿಯೋನ ಎಲ್ಲೂ ಕೂಡ ಸ್ಕಿಪ್ ಮಾಡದೆ ಕಂಟಿನ್ಯೂ ನೋಡಿ. ನಾನು ಯಾವ ರೀತಿ ಕಲ್ಲನ್ನು ಪಳಗಿಸ್ತೀನಿ ಅಂತ ಈ ವಿಡಿಯೋದಲ್ಲಿ ಸಂಪೂರ್ಣವಾಗಿ ತೋರಿಸ್ಕೊಡ್ತೀನಿ. ಮೊದಲಿಗೆ ಈ ಕಲ್ಲನ್ನು ಚೆನ್ನಾಗಿ ತೊಳ್ಕೊಬೇಕಾಗತ್ತೆ, ಯಾಕಂದರೆ ಕಲ್ಲಲ್ಲಿ ಸ್ವಲ್ಪ ಚೆನ್ನಾಗಿ ಧೂಳಿರೋದ್ರಿಂದ ಇದನ್ನು ಚೆನ್ನಾಗಿ ವಾಶ್ ಮಾಡ್ಕೋಬೇಕು. ಈ ರೀತಿ ಈ ಕಲ್ಲನ್ನು ಪಳಗಿಸ್ಕೊಳ್ಳೋದಕ್ಕೆ ನಾನು ಒಂದು ಅರ್ಧ ಗಂಟೆ ಮುಂಚೆ ಅಕ್ಕಿನ ನೆನೆಸಿಟ್ಕೊಂಡಿದ್ದೆ. ನೀವು ಮನೇಲಿ ಯಾವ ಅಕ್ಕಿ ಕೂಡ ಬಳಸ್ಕೋಬೋದು, ರೇಷನ್ ಅಕ್ಕಿ ಇದ್ದರೆ ಬಳಸ್ಕೋಬೋದು ಅಥವಾ ಸೋನಾ ಮಸೂರಿ ಅಕ್ಕಿ, ಯಾವ ರೀತಿ ಯಾವ ಅಕ್ಕಿ ಕೂಡ ಬಳಸ್ಕೊಂಡು ನಾವು ಈ ಕಲ್ಲನ್ನು ಪಳಗಿಸ್ಕೊಳ್ಳೋದಕ್ಕೆ ಯೂಸ್ ಮಾಡ್ಕೋಬೋದು. ನಾನಿಲ್ಲಿ ರೇಷನ್ ಅಕ್ಕಿನ ಒಂದು ಅರ್ಧ ಗಂಟೆ ಮುಂಚೆ ಒಂದು ಕೈ ಹಿಡಿಯಷ್ಟಾಗುವಷ್ಟು ನೆನೆಸಿಟ್ಕೊಂಡಿದ್ದೀನಿ. ಇದನ್ನು ಸ್ವಲ್ಪ ಸ್ಟೀಲ್ ನಾರು ಇರುತ್ತಲ್ವ, ನಾವು ಪಾತ್ರೆ ತೊಳೋಕ್ಕೆಲ್ಲ ಯೂಸ್ ಮಾಡ್ತೀವಲ್ಲ, ಆ ನಾರಿನಿಂದನೇ ಇದನ್ನು ಚೆನ್ನಾಗಿ ಈ ರೀತಿ ತಿಕ್ಕಿ ತೊಳ್ಕೊಬೇಕು. ಈ ರೀತಿ ಸ್ವಲ್ಪ ಅದು ಕೂಡ ರಫ್ ಆಗಿರೋದ್ರಿಂದ ಇದನ್ನು ಚೆನ್ನಾಗಿ ಈ ರೀತಿ, ಇಲ್ಲಾಂದರೆ ಸ್ಕ್ರಬ್ಬರ್ ಇರುತ್ತೆ ನೋಡಿ, ಸ್ವಲ್ಪ ರಫ್ ಆಗಿರುವಂಥದ್ದು, ಅದನ್ನು ಕೂಡ ಇದು ಯೂಸ್ ಮಾಡಿಕೊಂಡು ಇದನ್ನು ಚೆನ್ನಾಗಿ ಈ ರೀತಿ ತಿಕ್ಕಿ ತೊಳ್ಕೊಬೇಕು. ಈ ರೀತಿ ತಿಕ್ಕಿ ಆದಮೇಲೆ ಇನ್ನೊಂದು ಸರಿ ಇದನ್ನು ವಾಶ್ ಮಾಡ್ಕೋಬೇಕಾಗತ್ತೆ. ಸಾಬೂನು ಹಚ್ಚಿರೋದ್ರಿಂದ ಇದನ್ನು ಚೆನ್ನಾಗಿ ವಾಶ್ ಮಾಡಿಕೊಂಡು ತಗೋಬೇಕು. ಹಾಗೆ ವಿಡಿಯೋನ ನೋಡ್ತಾ ಇರೋರು ಈ ವಿಡಿಯೋ ಸ್ವಲ್ಪ ಯೂಸ್ಫುಲ್ ಅನಿಸಿದರೆ ಒಂದು ಲೈಕ್ ಮಾಡಿ, ಹಾಗೆ ಫಸ್ಟ್ ಟೈಮ್ ನಮ್ಮ ಚಾನಲ್ನ ನೋಡ್ತಾ ಇದ್ದರೆ ಒಂದು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಹಾಗೆ ಸಪೋರ್ಟ್ ಮಾಡಿ. ಇವಾಗ ನಾನು ತೊಳೆದು ನೆನೆಸಿಟ್ಟಿರುವಂಥ ಅಕ್ಕಿನ ಇಲ್ಲಿ ಒಂದು ಸರಿ ಈ ರೀತಿ ಸ್ವಲ್ಪ ಹಾಕೋತಾ ಇದ್ದೀನಿ. ಯಾಕಂದರೆ ಇದನ್ನು ಎರಡು ಸರಿ ನಾವು ಎರಡು ಸ್ಟೆಪ್ಪಲ್ಲಿ ಮಾಡ್ಕೊಳ್ಳೋದ್ರಿಂದ ಮೊದಲಿಗೆ ಒಂದು ಸ್ವಲ್ಪ ಅಕ್ಕಿನ ಹಾಕಿ ಈ ರೀತಿ ನಾವು ಈ ಕಲ್ಲಿಂದ ಚೆನ್ನಾಗಿ ಹರ್ಕೋಬೇಕು. ಇದನ್ನು ಈ ರೀತಿ ಎಲ್ಲ ಕಡೆ ನಾವು ಯಾವ ರೀತಿ ಚಟ್ನಿನ ಅರಿತೀವಿ ನೋಡಿ, ಆ ರೀತಿ ಇದನ್ನು ಈ ಕಲ್ಲಿನಿಂದ ಚೆನ್ನಾಗಿ ಈ ರೀತಿ ಅರಿಬೇಕು. ಅಕ್ಕಿ ಸ್ವಲ್ಪ ಸಣ್ಣಾಗೋವರೆಗೂ ಈ ರೀತಿ ಅರಿಬೇಕಾಗತ್ತೆ. ಕೆಲವೊಬ್ಬೊಬ್ಬರು ಒಂದೊಂದು ಥರ ವಿಧಾನದಲ್ಲಿ ಮಾಡ್ತಾರೆ, ಆದರೆ ನಾವು ಯಾವ ರೀತಿ ಮಾಡ್ತೀವಿ ಅಂತ ಇದರಲ್ಲಿ ತೋರಿಸ್ಕೊಡ್ತಾ ಇದ್ದೀನಿ. ಈ ರೀತಿ ಅಕ್ಕಿ ಎಲ್ಲ ಚೆನ್ನಾಗಿ ನುಣ್ಣಾಗೋವರೆಗೂ ಚೆನ್ನಾಗಿ ಈ ರೀತಿ ಮಾಡಿಕೊಂಡು ಚೆನ್ನಾಗಿ ಹರ್ಕೋಬೇಕು.
ಅದಾದಮೇಲೆ ಈ ಹಿಡಿಯೋ ಕಲ್ಲಿಗೂ ಕೂಡ ಈ ರೀತಿ ಇದನ್ನು ಅಕ್ಕಿ ಹಿಟ್ಟನ್ನು ಒಂದ್ಸರಿ ಸವರ್ಕೊಂಡು ಬರಬೇಕು. ಕಂಪ್ಲೀಟಾಗಿ ಎಲ್ಲ ಕಡೆ ಹಿಂದೆ ಮುಂದೆ ಆ ಕಲ್ಲಿಗೂ ಕೂಡ ಇದನ್ನು ಇದೇ ಹಿಟ್ಟನ್ನು ನಾವು ಈ ರೀತಿ ಅಪ್ಲೈ ಮಾಡ್ಕೋಬೇಕು. ಯಾಕಂದರೆ ಹೊಸದಾಗಿ ತಂದಿರೋ ಕಲ್ಲಾಗಿರೋದ್ರಿಂದ ಎಲ್ಲ ಕಡೆಯೂ ನಾವು ಈ ರೀತಿ ಹಚ್ಚಿ ಇದನ್ನು ಕ್ಲೀನಾಗಿ ತೊಳ್ಕೊಂಡು ಯೂಸ್ ಮಾಡ್ಕೊಳ್ಳೋದ್ರಿಂದ ತುಂಬ ಕ್ಲೀನಾಗಿ ಕೂಡ ಇರುತ್ತೆ. ಹಾಗೆ ಕಲ್ಲು ಕೂಡ ತುಂಬ ಚೆನ್ನಾಗಿ ಪಳಗಿರುತ್ತೆ. ಆವಾಗ ಚಟ್ನಿ ಕೂಡ ಆರಾಮಾಗಿ ನಾವು ಮಾಡ್ಕೋಬೋದು, ಯಾವ ರೀತಿ ಭಯವಿಲ್ಲದೆ ಕಲ್ಲು ಯಾವುದೇ ರೀತಿ ಏನೂ ಕೂಡ ಬರೋದಿಲ್ಲ. ನೋಡಿ, ರೀತಿ ಒಂದ್ಸಲ ಅಕ್ಕಿ ಹಿಟ್ಟನ್ನು ಹಾಕಿ ಚೆನ್ನಾಗಿ ತಿಕ್ಕಿ ಆದಮೇಲೆ ಇನ್ನೊಂದು ಸರಿ ಚೆನ್ನಾಗಿ ವಾಶ್ ಮಾಡ್ಕೋಬೇಕು. ಇವಾಗ ಮತ್ತೆ ಒಂದು ಸರಿ ನಾನು ಮಿಕ್ಕಿರುವಂಥ ಅಕ್ಕಿನ ಹಾಕ್ತಾಯಿದ್ದೀನಿ. ಈ ರೀತಿ ಈ ಸರಿ ಎಲ್ಲ ಅಕ್ಕಿನ ಹಾಕೋತಾ ಇದ್ದೀನಿ. ಕಂಪ್ಲೀಟಾಗಿ ಅದರಲ್ಲಿರುವಂಥ ನೀರನ್ನು ತೆಗೆದ್ಬಿಟ್ಟು ನೆನೆಸಿರುವಂಥ ಉಷ್ಟು ಅಕ್ಕಿ ಎಲ್ಲ ಅಕ್ಕಿನ ಹಾಕ್ಕೊಂಡು ಇದು ಇನ್ನೊಂದು ಸರಿ ನಾವು ಈ ರೀತಿ ಮೊದಲೇ ಮಾಡಿರೋ ಥರ ಅಕ್ಕಿನ ಈ ರೀತಿ ಚೆನ್ನಾಗಿ ಕಲ್ಲಿಂದ ಹರ್ಕೋಬೇಕಾಗತ್ತೆ. ಸೆಕೆಂಡ್ ಟೈಮ್ ಅರಿಯುವಾಗಲೇ ಗೊತ್ತಾಗ್ಬಿಡುತ್ತೆ ಅದೊಂದು ಸ್ವಲ್ಪ ನುಣುಪಾಗಿರುತ್ತೆ ಅಂತ. ಇದು ಸ್ವಲ್ಪ ಆವಾಗಿನ ಫಸ್ಟ್ ಟೈಮ್ ಮಾಡ್ತೀನಿ, ಫಸ್ಟ್ ಟೈಮ್ ಅರಿಯುವಾಗ ಒಂದು ಸ್ವಲ್ಪ ತರಿ ತರಿಯಾಗಿ ಬರುತ್ತೆ. ನೆಕ್ಸ್ಟ್ ಟೈಮ್ ಅರಿಯುವಾಗ ಆದಷ್ಟು ನೈಸಾಗಿ ಬರುತ್ತೆ, ತುಂಬ ಚೆನ್ನಾಗಿ ಕಂಫರ್ಟೇಬಲ್ ಆಗಿರುತ್ತೆ, ಅರಿಬೇಕಾದ್ರೇ ಗೊತ್ತಾಗುತ್ತೆ. ಆದರೆ ಈ ಸರಿ ನಾವು ಈ ಕಲ್ಲಿಗೆ ಅಕ್ಕಿನ ಸಣ್ಣಗಾದಮೇಲೆ ಇದಕ್ಕೆ ಕಲ್ಲಿಗೆ ಮತ್ತು ಹಾಗೆ ಅರಿಯೋ ಕಲ್ಲಿಗೆ ಮತ್ತು ಹಿಡಿಯೋ ಕಲ್ಲಿಗೆ ಸರಿಯಾಗಿ ಎಲ್ಲ ಕಡೆಯೂ ಅಪ್ಲೈ ಮಾಡಿಕೊಂಡು ಒಂದು 10 ನಿಮಿಷ ಬಿಟ್ಟು ಆಮೇಲೆ ವಾಶ್ ಮಾಡ್ಕೋಬೇಕು. ಈ ಕಲ್ಲುಗಳನ್ನು ತೊಗೊಳ್ಳುವಾಗಲೇ ಒಂದು ಸ್ವಲ್ಪ ಗಮನವಿಟ್ಟು ನೋಡ್ಕೊಂಡು ತೊಗೋಬೇಕು. ಈ ಕಲ್ಲುಗಳೆಲ್ಲ ಎರಡು ಥರ ಇರುತ್ತೆ. ಒಂದು ಇದರಲ್ಲಿನೇ ಒಂದು ಸ್ವಲ್ಪ ಲೈಟಾಗಿ ವೈಟ್ ಕಲರಲ್ಲಿರುತ್ತೆ, ಆ ಕಲ್ಲನ್ನು ತೊಗೋಬಾರ್ದು. ಆದಷ್ಟು ಈ ಥರ ಕಪ್ಪು ಕಲರಲ್ಲಿರುತ್ತೆ ನೋಡಿ, ಆ ಕಲ್ಲನ್ನು ತೊಗೋಬೇಕು. ಅಂದರೆ ಈ ಕಲ್ಲಲ್ಲಿ ಯಾವ ರೀತಿ ಚಟ್ನಿ ಅಥವಾ ಏನೇ ಕೂಡ ಕುಟ್ಟಿ ಕುಟ್ಟಿ ಹರ್ಕೊಂಡ್ರೂ ಕೂಡ ಇದರಲ್ಲಿ ಕಲ್ಲು ಯಾವ ರೀತಿ ಬರೋದಿಲ್ಲ. ಅದರಲ್ಲಿ ವೈಟ್ ಕಲರಲ್ಲಿರೋ ಕಲ್ಲನ್ನು ತೊಗೊಂಡ್ರೆ ಅದನ್ನು ನಾವು ಎಷ್ಟೇ ಪಳಗಿಸಿದ್ರೂ ಕೂಡ ಅರಿಯುವಾಗ, ಚಟ್ನಿ ಅರಿಯುವಾಗ ಮತ್ತು ಏನಾದರೂ ಕುಟ್ಟುವಾಗ ಕಲ್ಲುಗಳೆಲ್ಲ ಬಂದ್ಬಿಡುತ್ತೆ, ಕಲ್ಲು ಥರ ಕಿತ್ಕೊಂಡೆಲ್ಲ ಬಂದ್ಬಿಡುತ್ತೆ. ಹಾಗಾಗಿ ಈ ಕಲ್ಲನ್ನು ತಗೊಳ್ಳುವಾಗ ಸ್ವಲ್ಪ ವಿಚಾರಿಸಿ ನೋಡಿ ಕಲ್ಲನ್ನು ತಗೋಬೇಕು. ನೋಡಿ, ಈ ರೀತಿ ಒಂದು 10 ನಿಮಿಷ ನಾನು ಇದಕ್ಕೆಲ್ಲ ಅಕ್ಕಿ ಹಿಟ್ಟನ್ನು ಅಪ್ಲೈ ಮಾಡಿ ಇವಾಗ ಮತ್ತೆ ತೊಳ್ಕೊತಾ ಇದ್ದೀನಿ. ಇದೆಲ್ಲ ಅಂಟ್ಕೊಂಡ್ಬಿಟ್ಟಿರುತ್ತೆ, ಸ್ವಲ್ಪ ನೈಸಾಗೆಲ್ಲ ರುಬ್ಕೊಂಡ್ಬಿಟ್ಟಿರ್ತೀವಲ್ಲ, ಹಾಗಾಗಿ ಅಂಟ್ಕೊಂಡ್ಬಿಟ್ಟಿರುತ್ತೆ. ನಿಧಾನವಾಗಿ ಒಂದು ಸ್ವಲ್ಪ ನೀಟಾಗಿ ನೀರು ಹಾಕಿ ತೊಳ್ಕೊಬೇಕು. ನಿಮಗೆ ಟೈಮ್ ಇಲ್ಲ ಅಂದರೆ ಮಧ್ಯಾಹ್ನಕ್ಕೆ ಇಟ್ಕೊಂಡು ರಾತ್ರಿಗೆ ನಾವು ಈ ಕಲ್ಲನ್ನು ಮತ್ತು ಚಟ್ನಿಗೆಲ್ಲ ಉಪಯೋಗಿಸ್ಕೋಬೋದು. ನಾನಿವತ್ತು ನೈಟ್ ಟೈಮ್ ಮಾಡ್ಕೊಳ್ತಾ ಇರೋದ್ರಿಂದ ನೈಟ್ ಪೂರ್ತಿ ನಾನಿಲ್ಲಿ ಕಲ್ಲನ್ನು ಕಂಪ್ಲೀಟಾಗಿ ನೀರಲ್ಲೇ ಮುಳುಗಿಸಿಟ್ಟು ಬೆಳಗ್ಗೆ ನಾನು ಉಪಯೋಗಿಸ್ಕೊಳ್ತಾ ಇದ್ದೀನಿ. ಈ ಕಲ್ಲು ಆಲ್ರೆಡಿ ರೆಡಿಯಾಗಿರುತ್ತಲ್ಲ, ಹಾಗಾಗಿ ಇವತ್ತು ಚಟ್ನಿನ ಮಾಡ್ಕೊಳ್ಳೋಣ ಅಂತ ಮಾಡ್ಕೊತಾ ಇದ್ದೀವಿ. ಇವತ್ತು ನಾನು ಶೇಂಗಾ ಚಟ್ನಿನ ಮಾಡ್ಕೊತಾ ಇದ್ದೀನಿ. ಈ ರೀತಿ ಚಟ್ನಿನ ಮಾಡ್ಕೊಳ್ಳೋದ್ರಿಂದ ಆರೋಗ್ಯಕ್ಕೂ ತುಂಬಾ ಚೆನ್ನಾಗಿರುತ್ತೆ, ಹಾಗೆ ಬಾಯಿಗೂ ಕೂಡ ತುಂಬಾ ರುಚಿಯಾಗಿರುತ್ತೆ. ಇವತ್ತು ನಾನು ಶೇಂಗಾ ಚಟ್ನಿನ ಮಾಡ್ಕೊತಾ ಇದ್ದೀನಿ. ಇದಕ್ಕೆ ಹುರಿದಿರುವಂಥ ಶೇಂಗಾನ ಹಾಕಿ, ಹುರಿದಿರುವಂಥ ಶೇಂಗಾ ಹಾಗೆ ಒಂದು ಸ್ವಲ್ಪ ಹಸಿರು ಮೆಣಸಿನ್ಕಾಯಿನ ಹಾಕಿ ಈ ರೀತಿ ಸ್ವಲ್ಪ ತರಿ ತರಿಯಾಗಿ ರುಬ್ಕೋತಾ ಇದ್ದೀವಿ.
ಈ ರೀತಿ ಕಲ್ಲಿಂದ ಮಾಡೋದ್ರಿಂದ ತುಂಬಾ ಚೆನ್ನಾಗಿರುತ್ತೆ. ಹಾಗೆ ಮಿಕ್ಸಿಲಿ ಮಾಡೋದ್ರಿಂದ ಜಾಸ್ತಿ ದಿನ ಇಟ್ಕೊಳ್ಳೋಕ್ಕಾಗಲ್ಲ. ಈ ಕಲ್ಲಲ್ಲೇ ಅರೆದು ಚಟ್ನಿ ಮಾಡ್ಕೊಳ್ಳೋದ್ರಿಂದ ತುಂಬಾ ರುಚಿಯಾಗಿರುತ್ತೆ. ಹಾಗೆ ಸ್ಟೋರ್ ಮಾಡ್ಕೊಂಡು ಕೂಡ ಇಟ್ಕೊಂಡು ತಿನ್ಬೋದು, ಏನೂ ಹಾಳಾಗೋದಿಲ್ಲ, ಕೆಡೋದಿಲ್ಲ. ನಮ್ಮನೇಲಿ ನನ್ನ ಮಗ ನೋಡಿ ಈ ಕಲ್ಲು ತಂದಾಗಿಂದ ಅಷ್ಟೇ ತುಂಬ ಕ್ಯೂರಿಯಾಸಿಟಿಯಿಂದ ನೋಡ್ತಾನೆ, ಇದರಲ್ಲಿ ಏನು ಮಾಡೋದು, ಹೇಗೆ ಮಾಡೋದು ಅಂತ. ಮಕ್ಕಳಿಗೂ ಕೂಡ ಅಷ್ಟೇ. ಈ ರೀತಿ ನಾವು ಟ್ರೆಡಿಷ್ನಲಾಗಿ ಮೊದಲು ಯಾವ ರೀತಿ ನಾವು ಕಲ್ಲನ್ನು ಉಪಯೋಗಿಸ್ಕೊಂಡೆಲ್ಲ ಮಾಡ್ತೀವಿ ನೋಡಿ, ಆ ರೀತಿ ಕಲ್ಲು ಉಪಯೋಗಿಸ್ಕೊಳ್ಳೋದು ಏನೇ ಇದ್ದರೂ ಕೂಡ ಅವರಿಗೂ ಕೂಡ ತುಂಬ ಇಷ್ಟ ಆಗುತ್ತೆ. ಕ್ಯೂರಿಯಾಸಿಟಿಯಿಂದ ನೋಡ್ತಾರೆ, ಅದ್ರ ಬಗ್ಗೆ ತಿಳ್ಕೊತಾರೆ. ಇವಾಗ ಹಸಿರು ಮೆಣಸಿನ್ಕಾಯಿ ಎಲ್ಲ ಸಣ್ಣ ಆದಮೇಲೆ ಇವಾಗ ಹುರಿದಿರುವಂಥ ಶೇಂಗಾನ ಹಾಕಿ ಈ ರೀತಿ ಚೆನ್ನಾಗಿ ಹರ್ಕೋಬೇಕಾಗುತ್ತೆ. ಮೊದಲೇ ನೀರು ಹಾಕಿ ಶೇಂಗಾನ ಹರ್ಕೊಂಡ್ಬಿಟ್ರೆ ಅದು ಶೇಂಗಾ ಎಲ್ಲ ಸಣ್ಣ ಆಗೋದಿಲ್ಲ. ಹಾಗಾಗಿ ಈ ರೀತಿ ಸ್ವಲ್ಪ ನುಣ್ಣಗಾದಮೇಲೆ ಒಂದು ಸ್ವಲ್ಪ ನೀರನ್ನು ಸೇರಿಸಿ ಆಮೇಲೆ ನಾವು ಚಟ್ನಿನ ಮಾಡ್ಕೊಳ್ಳೋದು. ಈ ಚಟ್ನಿಗೆ ಏನಂದರೆ ಸ್ವಲ್ಪ ಶೇಂಗಾ ಚಟ್ನಿನ ನಾವು ಈ ರೀತಿ ಮಾಡ್ಕೊಂಡು ಇಟ್ಕೊಂಡ್ಬಿಟ್ರೆ ಚಪಾತಿಗೆ, ಅನ್ನಕ್ಕೆ, ರೊಟ್ಟಿಗೆ ನಾವು ಪಲ್ಯನೇ ಮಾಡಬೇಕು ಅಥವಾ ಸಾಂಬಾರು ಮಾಡಬೇಕು ಅಂತಲೇ ಏನಿಲ್ಲ. ಈ ರೀತಿ ಒಂದು ಚಟ್ನಿ ಇದ್ದರೆ ಸಾಕು, ನಮ್ಮ ಮನೇಲಿ ಅವತ್ತೇ ಒಂದು ಪಲ್ಯ ಅಥವಾ ಸಾಂಬಾರು ಯಾವುದಾದ್ರೂ ಒಂದನ್ನು ಸ್ಕಿಪ್ ಮಾಡೇ ಮಾಡಿರ್ತೀವಿ. ಯಾಕಂದರೆ ಇದೊಂದಿದ್ದರೆ ಸಾಕು, ಅಷ್ಟು ರುಚಿಯಾಗಿರುತ್ತೆ. ಹಾಗೆ ಪರ್ಫೆಕ್ಟ್ ಕಾಂಬಿನೇಷನ್ ಕೂಡ ಆಗಿರುತ್ತೆ. ಯಾವುದೇ ರೀತಿ ನಾವು ತುಪ್ಪ ಅಥವಾ ಎಣ್ಣೆ ಜೊತೆ ಹಾಕ್ಕೊಂಡು ತಿಂದರೂ ಕೂಡ ತುಂಬಾ ಚೆನ್ನಾಗಿರುತ್ತೆ. ಹಾಗೆ ಈ ವಿಡಿಯೋ ಇಷ್ಟ ಆಗಿದ್ದು ಒಂದು ಸ್ವಲ್ಪನಾದರೂ ಯೂಸ್ಫುಲ್ ಅನಿಸಿದರೆ ಒಂದು ಲೈಕ್ ಮಾಡೋದನ್ನು ಮರಿಬೇಡಿ. ಹಾಗೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆಲ್ಲ ಈ ವಿಡಿಯೋನ ಶೇರ್ ಮಾಡಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. Thank you for watching.